ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ, welcome back to Pratibha Village Vlogs. ಇವತ್ತು ಲಿಂಬೆಹಣ್ಣಿನ ಜ್ಯೂಸ್ ಮಾಡ್ತಿದ್ದೀನಿ, ಬರ್ರಿ. ಲಿಂಬೆಹಣ್ಣಿನ ಜ್ಯೂಸ್ ಮಾಡೋಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: 1 ಕಪ್ ಸಕ್ಕರೆ, 2 ಲಿಂಬೆಹಣ್ಣು, 4ರಿಂದ 5 ಗೋಡಂಬಿ, 1 ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, 2 ಗ್ಲಾಸ್ ನೀರು, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲು ನೀರಿಗೆ 2 ಗ್ಲಾಸ್ ನೀರಿಗೆ 1 ಬೌಲಷ್ಟು ಸಕ್ಕರೆ ಹಾಕೊಳ್ಳೋಣ. ಇಂಥ ದಗದಗ ಅನ್ನೋ ಬಿಸಿಲ್ನಾಗ ಒಂದು ಗ್ಲಾಸ್ ಜ್ಯೂಸ್ ಕುಡಿದ್ಬಿಟ್ರೆ ಹೊಟ್ಟೆ ತಣ್ಣಗಾಗ್ಬಿಡ್ತೈತೆ ನೋಡಿರಿ. ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ, ಅಂದ್ರೆ ಎಷ್ಟು ರುಚಿ ಇರ್ತೈತೆ ಅಂತ ಇನ್ನೊಮ್ಮೆ ಕುಡಿಬೇಕಂತ ಅನಿಸ್ತೈತಿ. ಯಾರಿಗಾದರೂ ಬಿಸಿಲಾಗಿಂದ ಬಂದವ್ರಿಗೆ ಮಾಡಿಕೊಡ್ರಿ, ಎಷ್ಟು ತಣ್ಣಗಾಯ್ತು ಹೊಟ್ಟೆ, ಎಷ್ಟು ರುಚಿ ಆಗೈತೆ ನೋಡಂತಾರೆ. ಈಗ ಇದನ್ನು ಕರಗಿಸೋಣ್ರಿ ಸಕ್ಕರೆ. ಈ ಸಕ್ಕರೆ ಕರಗಿಸೋ ತನಕ ಈ ಗೋಡಂಬಿನ ಗ್ರೈಂಡರಲ್ಲಿ ಹಾಕಿ ಸಣ್ಣಗೆ ಪುಡಿ ಆಗೋಂಗೆ ಮಾಡ್ಕೊಳ್ಳೋಣ. ನೋಡಿರಿ, ಹಿಂಗೆ ಪೌಡ್ರ್ ಮಾಡಿ ತೊಗೋಬೇಕು ಇದನ್ನು ಗ್ರೈಂಡರ್ ಒಳಗೆ ಹಾಕಿ. ಈಗ ಸಕ್ಕರೆ ಕರಗಾತೈತಿ, ಇನ್ನೊಂದು ಸ್ವಲ್ಪ ಆದ್ರೆ ಮುಗೀತು. ಈಗ ಲಿಂಬೆಹಣ್ಣು ಹಾಕೊಳ್ಳೋಣ. ನೋಡಿರಿ, ಲಿಂಬೆಹಣ್ಣು ಅಷ್ಟು ಹಿಂಡ್ಕೊಂಡಿದ್ದೀನಿ. ಈಗ ಕುಟ್ಟಿಟ್ಕೊಂಡಿರೋ ಏಲಕ್ಕಿ, ಈ ಪೌಡ್ರ್ ಮಾಡ್ಕೊಂಡಿರೋ ಗೋಡಂಬಿ ಹಾಕೊಳ್ಳೋದು. ಇದು ಭಾಳ ಡಿಫ್ರೆಂಟ್ ಆಗ್ತೈತಿ, ಯಾರು ಕುಡ್ದವ್ರು ಎಷ್ಟು ಚಲೋ ಆಗೈತೆ ನೋಡಂತ ಅಂತಾರೆ. ಒಂದು ಸಲ ಟ್ರೈ ಮಾಡಿ ನೋಡಿರಿ, ನಿಮಗೆ ಗೊತ್ತಾಕೈತಿ ಡಿಫ್ರೆಂಟ್ ಆಗಿರ್ತೈತಿ. ಈಗ ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪು.
ನೋಡಿರಿ ಫ್ರೆಂಡ್ಸ್, ಇದು ರೆಡಿ ಆಗೈತಿ ಇದು. ಇದನ್ನು ಬೇಕಾದ್ರೆ ನೀವು ಫ್ರಿಜ್ ಒಳಗೂ ಇಟ್ಕೊಂಡು ಕುಡಿಬೋದು, ಇಲ್ಲ ಕೋಲ್ಡ್ ನೀರಾಗ ಮೊದಲು ಮಾಡ್ಬೋದು, ಇಲ್ಲ ಐಸ್ ಹಾಕೋಬೋದು. ಇನ್ನು ಒಂದು ಸಲ ಮಾಡಿ ಕುಡಿದು ನೋಡಿರಿ ಎಷ್ಟು ರುಚಿ ಅನಿಸ್ತದಂತ. ಹೊಟ್ಟೆಗೇನು ತಂಪು ಅನಿಸ್ತತಿ. ಇಂಥ ಬಿಸಿಲಾಗ ಮೊದಲ ಊಟ ಮಾಡೋಕ್ಕಾಗೋದಿಲ್ಲ. ಮಕ್ಕಳಿಗೂ ಕೊಡ್ಬೋದು. ಒಂದು ಸ್ವಲ್ಪ ಕೋಲ್ಡ್ ನೀರು ಹಾಕ್ಬೋದು, ಇಲ್ಲ ನಾರ್ಮಲ್ ವಾಟರ್ ಒಳಗೆ ಹಾಕಿ ಮಾಡ್ಬೋದು ನೀವು. ನೋಡಿರಿ, ಜ್ಯೂಸ್ ರೆಡಿ ಆಯಿತು. ನೋಡೋಕ್ಕೂ ಎಷ್ಟು ಚಲೋ ಕಾಣತೈತೆ ನೋಡಿರಿ. ಹಂಗೆ ಟೇಸ್ಟನ್ನು ಅಷ್ಟೇ ರುಚಿ ಇರ್ತೈತಿ, ಯಾಕಂದ್ರೆ ಗೋಡಂಬಿ ಹಾಕಿದೇವಲ್ಲ, ಅದಕ್ಕೆ ಡಿಫ್ರೆಂಟ್ ಆಗಿರ್ತೈತಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ, ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.